ಪ್ರತಿಷ್ಠಿತ ಹೋಟೆಲ್ನಲ್ಲಿ ಊಟ ಮಾಡುವಾಗ ಸಿಕ್ತು ಜಿರಳೆ. ಇನ್ನು ಊಟದಲ್ಲಿ ಜಿರಳೆ ಕಂಡು ಬೆಚ್ಚಿ ಬಿದ್ದಿದ್ದಾರೆ ವಕೀಲೆ. ಜಿರಳೆ ಒಂದು ಕಡೆಯಾದ್ರೆ ಹೋಟೆಲ್ನ ಕಿಚನ್ ಕಂಡ್ರೆ ವಾಕರಿಕೆ ಬರೋದು ಗ್ಯಾರಂಟಿ. ಈ ಹೋಟೆಲ್ನಲ್ಲಿ ಪಾತ್ರೆ ಪಗಡೆ ತೊಳೆದು ಎಷ್ಟು ದಿನಗಳು ಆಯಿತು ಎನ್ನುವಂತಹ ಪ್ರಶ್ನೆ. ಪ್ರತಿಷ್ಠಿತ ಕ್ಯಾಪಿಟಲ್ ಹೋಟೆಲ್ನ ಊಟದಲ್ಲಿ ಪತ್ತೆಯಾಯಿತು ಜಿರಳೆ. ನಿನ್ನೆ ಸಂಜೆ ನಡೆದಿರುವಂತಹ ಘಟನೆ. ಕ್ಯಾಪಿಟಲ್ ಹೋಟೆಲ್ಗೆ ಊಟಕ್ಕೆಂದು ಹೋಗಿದ್ದ ಹೈಕೋರ್ಟ್ ವಕೀಲೆ ಶೀಲಾ ಈ ವೇಳೆ ಪನ್ನೀರ್ ಗ್ರೇವಿ ರೋಟಿ ಆರ್ಡರ್ ಮಾಡಿದ್ರು. ಒಂದೆರಡು ತುತ್ತು ತಿಂತಾ ಇದ್ದಂತೆಯೇ ಪನ್ನೀರ್ ಗ್ರೇವಿಯಲ್ಲಿ ಜಿರಳೆ ಪತ್ತೆಯಾಗಿರುವಂಥದ್ದು. ಜಿರಳೆ ಕಂಡು ಹೋಟೆಲ್ ಸಿಬ್ಬಂದಿಗೆ ಪ್ರಶ್ನಿಸಿ ತರಾಟೆಗೆ ತೆಗೆದುಕೊಂಡಿದ್ದಾರೆ ವಕೀಲ್. ಇದಕ್ಕೆ ಉಡಾಫೆ ಉತ್ತರ ನೀಡಿ ಬೇರೆ ಊಟ ನೀಡುವುದಾಗಿ ಹೇಳಿದ್ದಾರೆ ಸಿಬ್ಬಂದಿ. ಆಗ ಕಿಚನ್ಗೆ ನುಗ್ಗಿ ವಿಡಿಯೋ ಚಿತ್ರೀಕರಿಸಿದ ವಕೀಲೆ. ಕಿಚನ್ ಕಂಡು ರಸ್ತೆ ಬದಿ ಹೋಟೆಲ್ಗಳೇ ಲೇಸು ಎಂದಿದ್ದಾರೆ ವಕೀಲೆ. ಅಷ್ಟರ ಮಟ್ಟಿಗಿದೆಯಂತೆ ಕಿಚನ್. ಘಟನೆ ಸಂಬಂಧ ವಿಧಾನಸೌಧ ಠಾಣೆಗೆ ವಕೀಲೆಯಿಂದ ದೂರು ಸಲ್ಲಿಸಲಾಗಿರುವಂಥದ್ದು.
ಹಲೋ.
ಹಲೋ.
ಹಾಂ ಸರ್, ಶೀಲಾ ದೀಪಕ್ ಅಡ್ವೊಕೇಟ್ ಮಾತಾಡ್ತಿದ್ದೀನಿ.
ಹೇಳಿ ಮೇಡಮ್, ಹೇಳಿ ಹೇಳಿ ಮೇಡಮ್, ಹೇಳಿ
ಅದೇ ಆವಾಗಲೇ ಕಾಲ್ ಮಾಡಿದ್ನಲ್ಲ, ಕ್ಯಾಪಿಟಲ್ ಹೋಟೆಲ್.
ಹೇಳಿ ಮೇಡಮ್.
ಸೊ ಇವಾಗ ಎಷ್ಟೊತ್ತಾಗುತ್ತೆ ಸರ್ ನೀವು ಬರೋಕ್ಕೆ?
ನಮ್ ನಾನು ವಿಪರೀತ ಟ್ರಾಫಿಕ್, ಈಗ ಬಿಡ್ತಾ ಇದೀನಿ ಮನೆ.
ಓಕೆ.
ಆ, ನೋಡಿ ಮೇಡಮ್, ಟೂ ಅವರ್ಸ್ ಆಗ್ಬೋದು. ಬೇಕಾದ್ರೆ ನಿಮ್ಗೆ ಫೋನ್ ಮಾಡ್ತೀನಿ. ಇಲ್ಲ, ಒಂದು ಕೆಲಸ ಮಾಡಿ ಮೇಡಮ್.
ಹಾಂ.
ಏನ್ ಗೊತ್ತಾ, purchaser may have send the lab analysis ಅಂತಿದೆ ನಮ್ಮ ಆಕ್ಟ್ ಅಲ್ಲಿ.
ಹ್ಞೂ.
ನೀವು ಕಳಿಸ್ಕೊಡ್ಬೋದು ಕಾನೂನು ಪ್ರಕಾರ, ನೀವು ಕೇಸ್ ಹಾಕ್ಬೋದು ಅವ್ರ ಮೇಲೆ.
ಅಲ್ಲ, ನಾನು ಕೇಸ್ ಹಾಕೋಕ್ಕೆ ನಿಮಗೆ ಫೋನ್ ಮಾಡಿದ್ದು. ಕಂಪ್ಲೇಂಟ್ ಕೂಡ ಡ್ರಾಫ್ಟ್ ಮಾಡಿ ಕೊಡ್ತೀನಿ. ಬಟ್ right now I am in the spot.
ಮಾಡಿ. Okay.
ಆಯಿತಾ? ನೀವು ನೋಡಿ, ನಾನು ಅವ್ನಿಗೆ ಎಷ್ಟು ಹೇಳಿದ್ರು ಆ ಪ್ಲೇಟನ್ನು ವಾಶ್ ಮಾಡಿದ್ದೀನಿ ಅಂತ ಹೇಳ್ತಾ ಇದ್ದಾನೆ.
ಹಾ,
ಆ್ಯಂಡ್ ಕಿಚನ್ ಕ್ಲೀನ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಆಲ್ರೆಡಿ ಅರ್ಧ ಕ್ಲೀನ್ ಮಾಡಿಬಿಟ್ಟಿದ್ದಾರೆ.
ಓಕೆ, ಫೋನ್ ಕೊಡಿ, ನಾನು ಮಾತಾಡ್ತೀನಿ.
ಆಯಿತಾ?
ಫೋನ್ ಕೊಡಿ, ಫೋನ್ ಕೊಡಿ.
ಹಾಂ,
ಓಕೆ,
ಯಾರ ಹತ್ರ ಫೋನ್ ಕೊಡಲಿ ಸರ್?
ಯಾರಿದ್ದಾರೆ ಕೊಡಿ ಮ್ಯಾಮ್, ನಾನೇ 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 ಹೇಳ್ತೀನಿ ಸರಿಯಾಗಿ ಅವ್ರಿಗೆ ಸ್ಟ್ರಿಕ್ಟ್ ಆಗಿ ಹೇಳ್ತೀನಿ.
ಅಲ್ಲ, ಈಗ ನೀವು ಹೇಳೋದ್ರಿಂದ ಪ್ರಾಬಬ್ಲಿ ಇಲ್ಲಿ ಕೆಲಸ ಆಗಲ್ಲ. ಈಗ ಆಲ್ರೆಡಿ ಅರ್ಧ ಮಾಡಿಬಿಟ್ಟಿದ್ದಾರೆ. ನಾನು ಇಲ್ಲಿ ರೆಸಿಸ್ಟ್ ಮಾಡಿ ಮಾಡಿ ಅದನ್ನ ಸ್ಟಾಪ್ ಮಾಡಿಸ್ತಾ ಇದ್ದೀನಿ. ಬಂದರೆ ಇಲ್ಲಿ ಕೆಲಸ ಆಗುತ್ತೆ, ಇಲ್ಲ ಅವರು ಅಡಮೆಂಟ್ ಆಗಿ ಬೇರೆ ಬಿಹೇವ್ ಮಾಡ್ತಾ ಇದ್ದಾರೆ.
ತೊಂದ್ರೆ ಇಲ್ಲ ಮೇಡಮ್.
ಓಕೆ.
ಹಾಂ.
ಈಗ ಫೋನ್ ಕೊಡಿ. ಈಗ ನಾವು ನಾವು ಸಿಟಿ ಟ್ರಾಫಿಕ್ ನಲ್ಲಿ ಬಂದು ಬರ್ಬೇಕು, ಇಲ್ಲಾಂದ್ರೆ ಬೆಳಗ್ಗೆ ಮಾರ್ನಿಂಗ್ ಬರೇ ಬರ್ತೀವಿ ನಾವು. ಈಗ ಒಂದ್ ಕಂಪ್ಲೇಂಟ್ ಮಾಡಿದ್ಮೇಲೆ ನಾವು ಬೆಳಗ್ಗೆ ವಿಸಿಟ್ ಮಾಡೇ ಮಾಡ್ತೀವಿ ನಾವು.
ಸರ್, ಬೆಳಗ್ಗೆ ಸಿನಾರಿಯೋನೇ ಚೇಂಜ್ ಆಗ್ಬಿಟ್ಟಿರತ್ತೆ. ಆ ಕಿಚನ್ನ ಫುಲ್ ಎಲ್ಲ ಕ್ಲೀನ್ ಮಾಡ್ಬಿಟ್ಟಿರ್ತಾರೆ.
ನಮ್ಮ ನಮ್ಮ ಶೆಡ್ಯೂಲ್ ಬೇರೆ ಇದೆ, ನಮ್ಮ ಎಫ್ ಎಸ್ ಎಲ್ ಶೆಡ್ಯೂಲ್.
ಹಾಂ.
ಅದ್ರ ಪ್ರಕಾರ ಅವ್ರು ಇಟ್ಕೊಳ್ಬೇಕು. ಅದ್ರ ಅದ್ರ ಮೇಲೆ ನಾವು ನೋಟಿಸ್ ಕೊಡ್ತೀವಿ.
ಸರಿ, ಇರಿ ಸರ್, ಇವ್ರಿಗೆ phone number, I mean phone ಕೊಡ್ತಾ ಇದ್ದೀನಿ, ಒಂದು ನಿಮಿಷ ತಗೊಳ್ಳಿ, ಫುಡ್ ಇನ್ಸ್ಪೆಕ್ಟರ್.
ಕಂಪ್ಲೇಂಟ್ ವಾಟ್ಸಪ್ ಮಾಡ್ರಿ, ಕಂಪ್ಲೇಂಟ್ ಹೇಳ್ತೀನಿ ರೇಟಿಂಗ್ ನಲ್ಲಿ. ಹಲೋ.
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 ಹಾಂ.
ಹಲೋ, ಯಾರು ಮ್ಯಾನೇಜರ್ ಏನಪ್ಪ?
ಹೌದು ಹೌದು ಸರ್.
ನಾವು ಫುಡ್ ಡಿಪಾರ್ಟ್ಮೆಂಟ್ ಅವ್ರು. ಯಾರು ಹೇಳಿ ಮಾತಾಡ್ತಾ ಇರೋದು? ಸುಬ್ರಹ್ಮಣ್ಯ ಅಲ್ಲಪ್ಪ, ನಾನೇ ಮಾತಾಡ್ತಾ ಇರೋದು.
ಹಾಂ ಹಾಂ, ವಿನಾಯಕ್ ಸರ್.
ವಿನಯ್ ಅಂತನಾ?
ಹಾಂ.
ಅಲ್ಲಪ್ಪ, ಒಬ್ಬ ಅಡ್ವೊಕೇಟು, ಒಬ್ಬ ಗೆಸ್ಟೆಡ್ ಆಫೀಸರು ನಿಮ್ಗೆ ವಿಸಿಟ್ ಬಂದ್ರೆ ಏನೋ ಊಟಕ್ಕೆ ಕೇಳಿದ್ರೆ ಆ ತರ ನೀವು ಮೇಂಟೈನ್ ಮಾಡ್ಬೇಕು ತಾನೆ ಕ್ಲೀನ್ ಆಗಿ ಅಲ್ಲಿ?
ಹ್ಞೂ ಹ್ಞೂ ಸರ್, ಕ್ಲೀನಾಗಿ ಮೇಂಟೈನ್ ಮಾಡಿದ್ದೀವಿ.
ಅಲ್ಲ, ನಿಮ್ಗೆ ಬಂದು ಅರ್ಥ ಮಾಡ್ಕೊಳ್ಳಿ, ನಿಮ್ ಹೋಟ್ಲ್ ಬರೋರೆಲ್ಲ ಸ್ಟ್ಯಾಂಡರ್ಡ್ ಜನ ಬರೋದು ಅರ್ಥ ಆಯ್ತಾ?
ಹೌದು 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 ಸರ್.
ಯಾರು ಕಮ್ಮಿ ರೇಟ್ ಅಲ್ಲಿ ಕಮ್ಮಿ ದುಡ್ಡು ಕೊಟ್ಟು ಯಾರು ತಿನ್ನೋದಿಲ್ಲ, ಕರೆಕ್ಟಾ?
ಅದೇ ಅದೇ ಅದೇ.
ಶಿವಾಜಿನಗರ ಬಸ್ ಸ್ಟ್ಯಾಂಡ್ ಅಲ್ಲೂ ಗೋಕುಲ್ ಮಾರ್ಕೆಟ್ ಅಲ್ಲೂ ಹೋಟೆಲ್ಸ್ ಇದೆ ಬಾ, ನಿಮ್ಮದು ಹೋಟ್ಲ್ ಇದೆ.
ಅದೇ ಅದೇ ಅದೇ.
ನಾ ಅದಕ್ಕೆ ನಿಮ್ಗೆ ಹೋಲಿಕೆ ಮಾಡಕ್ಕಾಗುತ್ತಾ?
ಹಾಂ.
ಯೋಚ್ನೆ ಮಾಡಿ.
ಇಲ್ಲ ಇಲ್ಲ ಇಲ್ಲ, ಇದು ಏನು ಗೊತ್ತಾ ಸರ್?
ಸ್ವಲ್ಪ ನೋಡಿ, ಅವ್ರ ಹತ್ರ ಸಾರಿ ಕೇಳ್ಬಿಟ್ಟು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ.
ಹ್ಞೂ.
ಅವ್ರನ್ನೇ ಸಾರಿ ಕೇಳಿ, ಸಾರಿ ಕೇಳಿ ಅವ್ರು ಯಾರು ಹೇಳಿ ಕರೆಕ್ಷನ್ ಮಾಡ್ಕೊಳ್ಳಿ.
ನಾನು ಕನ್ವಿನ್ಸ್ ಹಾಂ, ಓಕೆ ಓಕೆ
ಸುಮ್ನೆ ರಬ್ ಮಾಡ್ಕೊಳಕ್ ಹೋಗ್ಬೇಡ್ರಿ ಪಬ್ಲಿಕ್ ನ. ನಾವು ಬಂದು ವ್ಯಾಪಾರ ಮಾಡಲ್ಲ ನಿಮ್ ಹೋಟ್ಲಲ್ಲಿ, ಕಸ್ಟಮರೇ ಬರ್ಬೇಕು, ಕಸ್ಟಮರೇ ನಿಮ್ಗೆ ದೇವ್ರುಗಳು.
ಓಕೆ. ಅದೇ ಅದೇ. Okay okay sir.
ನಾವು ಬಂದು ಯಾವಾಗ ಬಂದು ನಿಮ್ಮ ಹತ್ರ ನಾವು ಊಟ ಮಾಡಿ ನೀವು ಬಿಲ್ ಕೊಡ್ತೀವಾ? ಯೋಚನೆ ಮಾಡಿ.
ಅದೇ ಅದೇ
ಯಾವತ್ತೂ ಒಂದಿನ ಬರ್ಬೋದು, ಬಿಲ್ ಕೊಟ್ಬಿಟ್ಟು ಹೋಗ್ಬೋದು.
ಅದೇ
ಡೈಲಿ ವ್ಯಾಪಾರ ಮಾಡೋರು ಯಾರು? ಕಸ್ಟಮರ್ಸು.
ಅದೇ ಅದೇ.
ಕಸ್ಟಮರ್ ನೀವು ದೇವ್ರ ತರ ಕಾಣಿ.
Okay sir.
ಅವ್ರ ಹತ್ರ ಸಾರಿ ಕೇಳಿ, ಸಾರಿ ಕೇಳ್ಬಿಟ್ಟು ಕ್ಲೀನ್ ಆಗಿ ಮೇಂಟೈನ್ ಮಾಡ್ಕೊಳ್ಳಿ.
Okay okay
ನಾವು ಬೆಳಗ್ಗೆ ನಾಳೆ ಬಂದು ಒಂದು ಬರ್ತೀವಿ, ಇನ್ಸ್ಪೆಕ್ಷನ್ ಮಾಡ್ತೀವಿ, ಗೊತ್ತಾಯ್ತಾ?
okay okay okay.
ನಾವು ಇವ್ ಆ ವೇಳೆ ಹೊತ್ನಲ್ಲಿ ನಾವು ಇನ್ ಬರ್ಬೇಕಲ್ಲಪ್ಪ, ಬೆಳಗ್ಗೆ ಬರ್ತೀವಿ ಗ್ಯಾರಂಟಿಯಾಗಿ.
ಹಾಂ. ಓಕೆ ಓಕೆ okay okay sir.
ಸಾರಿ ಕೇಳಿ ಅವ್ರನ್ನ ಫಸ್ಟು. ಆ ಥರ ಮಾಡಕ್ ಹೋಗ್ಬೇಡಿ, ಕ್ಲೀನಾಗಿ ಇಟ್ಕೊಳ್ಳಿ.
Okay okay.
ಓಕೆಪ್ಪ, ಓಕೆಪ್ಪ, ಕೊಡಿ ಅವ್ರ ಕೈ ಫೋನು.
ಹಾಂ.
ಹಲೋ.
ಅಲ್ಲ ಮೇಡಮ್, ಹೇಳಿದೀನಿ ನೋಡಿ ಮೇಡಮ್, ಅವ್ರು ಸ್ಟ್ರಿಕ್ಟಾಗಿ ಹೇಳಿದೀನಿ, ಸ್ಟ್ರಿಕ್ಟಾಗಿ ವಾರ್ನ್ ಮಾಡಿದೀನಿ.
ಓಕೆ, ಸೊ ಹಾಂ,
ನೀವು ಒಂದು ಕಂಪ್ಲೇಂಟ್ ಬರೆದು ನಮ್ಗೆ ವಾಟ್ಸಪ್ ಮಾಡಿ ಮೇಡಮ್, ನಾಳೆ ಬರ್ತೀವಿ ನಾವು. ಹೋಗ್ಲಿ, ನಾಳೆ ವಿಸಿಟ್ ಮಾಡಿ ನೋಟಿಸ್ ಕೊಡ್ತೀವಿ, ಸ್ಪಾಟ್ಗೆ ಹೋಗಿ ನೋಟಿಸ್ ಕೊಡ್ತೀವಿ, ಏನ್ ತೊಂದರೆ ಇಲ್ಲ.
ನಾಳೆನಾ? ಓಕೆ ಸರ್, ಆಯ್ತು. ಹ್ಞೂ.
ನಾವೇ ಲೈಸೆನ್ಸ್ ಕ್ಯಾನ್ಸಲ್ ಮಾಡ್ತೀವಿ ನೋಟಿಸ್ ಕೊಟ್ಟು ನಮ್ಮ ಡಿಪಾರ್ಟ್ಮೆಂಟ್ ಇಂದ.
ಓಕೆ, ಆಗಲಿ ನೋಡಿ ಸರ್, ಏನು ಮಾಡ್ತೀರಾ. ಓಕೆ.
ಓಕೆ, ನೀವೊಂದು ನನ್ಗೊಂದು ವಾಟ್ಸಪ್ ಮಾಡಿ ಮೇಡಮ್ ಕಂಪ್ಲೇಂಟ್ ನಾನು.
ಹ್ಞೂ ಹ್ಞೂ okay.
Okay madam, okay madam, okay madam.
B N R public school ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ ಹತ್ತನೇ ತರಗತಿವರೆಗೂ ಕೆಲವೇ ಸೀಟ್ಗಳು ಮಾತ್ರ. ಒಮ್ಮೆ ಭೇಟಿ ಕೊಡಿ ಬಿಎನ್ಆರ್ ಪಬ್ಲಿಕ್ ಸ್ಕೂಲ್, ಬಾಬಣ್ಣ ಬಡಾವಣೆ, ಮಲ್ಲಸಂದ್ರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ನಾಲ್ಕು ಒಂಬತ್ತು ಎಂಟು ಎರಡು ಒಂದು ಐದು ಹಾಗೂ ಒಂಬತ್ತು ಎಂಟು ನಾಲ್ಕು ಐದು ನಾಲ್ಕು ಐದು ಒಂದು ಒಂದು ಒಂಬತ್ತು ಆರು.